ಮಕ್ಕಳು ಮಾಡೋದು ದೊಡ್ಡ ಸಂಗತಿ ಅಲ್ಲ, ಅದು ಒಂದು ದೊಡ್ಡ ಸಾಧನೆನೂ ಅಲ್ಲ. ನಾಯಿಯೂ ಮಕ್ಕಳು ಮಾಡ್ತದೆ, ಹಂದಿಯೂ ಮಕ್ಕಳು ಮಾಡ್ತದೆ. ನೀವು ಹೇಳಿದಾಗೆ ಅವರು ನಮ್ಮ ಹಿಂದೂ ಗಂಡಸರಿಗೆ ಏನ್ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ, ಮುಸಲ್ಮಾನರು 5 ಮದುವೆ ಆಗ್ತಾರೆ, ನೀವು ಬರೇ ಒಂದೇ ಮದುವೆ ಆಗ್ತಾ ಇದ್ದೀರಿ. ನಾನು ಈ ಸಂದರ್ಭದಲ್ಲಿ ಒಂದೇ ಮಾತನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಪ್ರಮೋದ್ ಮುತಾಲಿಕ್ ಅವರು ಎಷ್ಟು ಮದುವೆ ಆಗಿದ್ದಾರೆ? ಇವರ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ. ಎಷ್ಟೋ ಜನ ಎಜುಕೇಶನ್ಗೆ ದುಡ್ಡಿಲ್ಲದೆ ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ. ಎಷ್ಟೋ ಜನ ಎಜುಕೇಶನ್ಗೆ ದುಡ್ಡಿಲ್ಲದೆ ಕಲಿಯದಿದ್ದಾರೆ. ಅಂಥವರಿಗೆಲ್ಲ ನೀವು ಸಹಾಯ ಮಾಡಿ. ಜೈಲಲ್ಲಿ ನಮ್ಮ ಯುವಕರು ಕೊಳಿತಾ ಇದ್ದಾರೆ, ಅವರನ್ನು ಹೊರಗಡೆ ತನ್ನಿ. ನಿಮ್ಗೆ ಸಾಥ್ ನಾನ್ ಕೊಡ್ತೇನೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಅವರು ತ್ರಿಶೂಲ ದೀಕ್ಷೆ ಎನ್ನುವ ಕಾರ್ಯಕ್ರಮವನ್ನು ಹೆಣ್ಣು ಮಕ್ಕಳಿಗೆ ಬೇಕಾಗಿ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಅವರು ಪ್ರತಿಯೊಂದು ಹೆಣ್ಣು ಮಗುವಿಗೆ ಚೂರಿಯನ್ನು ವಿತರಿಸಿದ್ರು. ನನ್ನ ಪ್ರಕಾರ ಪ್ರಮೋದ್ ಮುತಾಲಿಕ್ ಅವರು ಚೂರಿಯನ್ನು ವಿತರಿಸುವ ಬದಲಾಗಿ ಅವರಿಗೆ ಪುಸ್ತಕವನ್ನು ಕೊಟ್ಟಿದ್ರೆ ಆ ಹೆಣ್ಣು ಮಕ್ಕಳ ಜೀವನ ಇನ್ನಷ್ಟು ಸುಂದರವಾಗಿ ಆಗ್ತಾ ಇತ್ತು ಅಂತ ಹೇಳಿ ಅನ್ಕೊಳ್ತೇನೆ. ಇಂಥ ಲೀಡರ್ಗಳ ಮಾತುಗಳನ್ನು ಕೇಳಿಕೊಂಡು ಹೆಣ್ಣು ಮಕ್ಕಳು ಚೂರಿ ಹಿಡ್ಕೊಂಡು ತಿರುಗಿದ್ರೆ ಅದರ ಪರಿಣಾಮ ಹೆಣ್ಣು ಮಕ್ಕಳು ಅನುಭವಿಸ್ಬೇಕಾಗ್ತದೆ. ಯಾಕೆಂದ್ರೆ ಇತ್ತೀಚೆಗೆ ನಾವು ಕಲ್ಲಾಪಲ್ಲಿ ಒಂದು ಇನ್ಸಿಡೆಂಟ್ ಅನ್ನು ನೋಡಿದ್ದೀವಿ. 3 ಜನ ಗಂಡಸರು ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡುವವರು ಯಾರೂ ಇಲ್ಲ. ಯಾಕಂದ್ರೆ ಅಲ್ಲಿ ಧರ್ಮ ಒಂದೇ ಆಗಿತ್ತು. ಇತರ ಧರ್ಮದವರು ಆಗಿದ್ರೆ ಇಡೀ ಮಂಗಳೂರಿಗೆ ಇಷ್ಟೊತ್ತಿಗೆ ಬೆಂಕಿ ಬೀಳ್ತಾ ಇತ್ತು. ಈ ಕಲ್ಲಾಪಿನ ಪ್ರಕರಣ ಏನಿದೆ, ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿ ಇದರ ಬಗ್ಗೆ ಮಾತಾಡ್ಲಿಲ್ಲ. ಯಾಕೆಂದ್ರೆ ಇದಕ್ಕೆ ಇವರಿಗೆ ರಾಜಕೀಯವಾಗಿ ಏನೂ ಲಾಭ ಇಲ್ಲ. ಯಾವುದೇ ಇಷ್ಟೊಂದು ಸಂಘಟನೆಗಳು ಇದೆ, ಹಿಂದೂ ಸಂಘಟನೆಗಳು, ಅದೇ ಒಂದು ಗೋವನ್ನು ಹಿಡಿದ್ರೆ ರಾದ್ಧಾಂತಗಳನ್ನು ಮಾಡಿ ಹಾಕ್ತಾರೆ. ಆದ್ರೆ ಒಂದು ಹೆಣ್ಣು ಮಗಳ ಜೀವಕ್ಕೆ ಈ ಜಿಲ್ಲೆಯಲ್ಲಿ ರಕ್ಷಣೆ ಇಲ್ಲ. ಆಯ್ತು, ಈ ಹೆಣ್ಣು ಮಗಳು ನಮ್ಮ ರಾಜ್ಯದವಳಲ್ಲ, ನಮ್ಮ ಊರಿನವಳಲ್ಲ, ಆದ್ರೆ ಸೌಜನ್ಯ ಅನ್ನುವ ಹೇಳುವ ಹುಡುಗಿ ನಮ್ಮದೇ ಊರಿನವಳು. ಅವಳಿಗೆ ಇಲ್ಲಿವರೆಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಇಷ್ಟೊಂದು ಹಿಂದೂ ಸಂಘಟನೆಗಳು ಈ ಊರಲ್ಲಿ ಇದ್ರೂ ಯಾರು ಮಾತಾಡ್ಲಿಕ್ಕೆ ತಯಾರಿಲ್ಲ. ಇದು ನಮ್ಮ ಪರಿಸ್ಥಿತಿ. ಪ್ರಮೋದ್ ಮುತಾಲಿಕ್ ಅವರು ಈ ಬಗ್ಗೆ ಏನು ಮಾತಾಡ್ಲಿಲ್ಲ. ಅವರು ಮಾತಾಡ್ತಾ ಇರುವುದು ಈವಾಗದ ಪ್ರೆಸೆಂಟ್ ಟಾಪಿಕ್ ಹಿಂದುತ್ವದಲ್ಲಿ ಏನು ಅಂದ್ರೆ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡುವಂಥದ್ದು. ಹೆಣ್ಣು ಮಕ್ಕಳನ್ನು ನೀವು ಆದಷ್ಟು ಜಾಸ್ತಿ ಮಕ್ಕಳನ್ನು ಹಿಡೀರಿ. ಅದೇ ರೀತಿ ಅವರು ನಮ್ಮ ಹಿಂದೂ ಗಂಡಸರಿಗೆ ಏನ್ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ, ಮುಸಲ್ಮಾನರು 5 ಮದುವೆ ಆಗ್ತಾರೆ, ನೀವು ಬರೇ ಒಂದೇ ಮದುವೆ ಆಗ್ತಾ ಇದ್ದೀರಿ. ನಾನು ಈ ಸಂದರ್ಭದಲ್ಲಿ ಒಂದೇ ಮಾತನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಪ್ರಮೋದ್ ಮುತಾಲಿಕ್ ಅವರು ಎಷ್ಟು ಮದುವೆ ಆಗಿದ್ದಾರೆ? ಇವರ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಇವರಿಗೆ ಎಷ್ಟು ಮಕ್ಕಳಿದ್ದಾರೆ? ಇವರ ಮಕ್ಕಳ ವಿದ್ಯಾಭ್ಯಾಸ ಏನು? ಅವ್ರು ಯಾಕೆ ಹಿಂದುತ್ವದ ಲೈನಲ್ಲಿ ಬರ್ಲಿಲ್ಲ? ಅವ್ರು ಯಾಕೆ ಇಂಥ ಪ್ರಚೋದಕಕಾರಿ ಭಾಷಣಗಳನ್ನು ಮಾಡ್ತಾ ಇಲ್ಲ? ಯಾರದ ಮಕ್ಕಳನ್ನು ಇವರು ಪ್ರಚೋದನೆಯ ಭಾಷಣಗಳನ್ನು ಹೇಳ್ಕೊಂಡು ಜೈಲಿಗೆ ಕಳಿಸ್ತಾ ಇದ್ದಾರೆ. ಅವ್ರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಶ್ರೀರಾಮ ಸೇನೆ ಹಿಂದೂಗಳು ಆದಷ್ಟು ಹೆಚ್ಚಿನ ಮಕ್ಕಳನ್ನು ಮಾಡ್ಕೊಳ್ಬೇಕು. ನಿಮಗೆ ಅವರನ್ನು ಸಾಕ್ಲಿಕ್ಕೆ ತಾಕತ್ತಿಲ್ಲ ಅಂತ ಆದ್ರೆ ಶ್ರೀರಾಮ ಸೇನೆ ಅವರನ್ನು ನೋಡ್ಕೊಳ್ತದೆ ಅಂತ ಹೇಳಿ. ಇನ್ನು ಮಕ್ಕಳು ಹುಟ್ಟಿ ಆಗ್ಬೇಕು. ಇಲ್ಲಿ ಎಷ್ಟೋ ಜನ ಹಿಂದೂ ಮಕ್ಕಳು ಹುಟ್ಟಿದವರಿದ್ದಾರೆ, ಗತಿ ಇಲ್ಲದಿದ್ದಾರೆ, ವಿದ್ಯಾಭ್ಯಾಸ ಮಾಡದವರಿದ್ದಾರೆ. ಎಷ್ಟೋ ಜನ ಹೆಂಡತಿಯಂದರು ತನ್ನ ಗಂಡನನ್ನು ಈ ಕೋಮು ದ್ವೇಷದಿಂದ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ಹಿಂದುತ್ವಕ್ಕೆ ಬೇಕಾಗಿ, ಈ ಕೋಮು ಗಲಾಟೆಗಳಿಗೆ ಬೇಕಾಗಿ, ಧರ್ಮ ರಕ್ಷಣೆಗೆ ಬೇಕಾಗಿ ಜೈಲ್ಗಳಲ್ಲಿ ಕೊಳಿತಾ ಇದ್ದಾರೆ. ಬೇಲ್ ಕೊಡ್ಲಿಕ್ಕೆ ಅವ್ರಿಗೆ ಯಾರೂ ಮುಂದೆ ಬರ್ತಾ ಇಲ್ಲ. ಇಂಥ ಲೀಡರ್ಗಳು ಬರೇ ಭಾಷಣವನ್ನು ಮಾತ್ರ ಮಾಡ್ತಾರೆ. ಆದ್ರೆ ಜೈಲಲ್ಲಿದ್ದವರನ್ನು ವಾಪಸ್ ಕರ್ಕೊಂಡು ಬಂದು ಅವರಿಗೆ ಒಂದು ಜೀವನ ಕಟ್ಟಿಸ್ಕೊಳ್ಳಿಕ್ಕೆ ಅವಕಾಶಗಳನ್ನು ಯಾವತ್ತೂ ಮಾಡಲಿಲ್ಲ. ನಾನು ಹೇಳ್ತಾ ಇದ್ದೇನೆ ಪ್ರಮೋದ್ ಮುತಾಲಿಕ್ ಅವರಿಗೆ, ಮಕ್ಕಳು ಇನ್ನೂ ಹುಟ್ಟಬೇಕು, ನೀವು ಹೇಳುವಂತ ಮಕ್ಕಳು. ಇವಾಗ ಎಷ್ಟೋ ಜನ ಹಿಂದೂ ಸಮಾಜದಲ್ಲಿ ಮದುವೆಗೆ ದುಡ್ಡಿಲ್ಲದೆ ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ. ಎಷ್ಟೋ ಜನ ಎಜುಕೇಶನ್ಗೆ ದುಡ್ಡಿಲ್ಲದೆ ಕಲಿಯದಿದ್ದಾರೆ. ಅಂಥವರಿಗೆಲ್ಲ ನೀವು ಸಹಾಯ ಮಾಡಿ. ಜೈಲಲ್ಲಿ ನಮ್ಮ ಯುವಕರು ಕೊಳಿತಾ ಇದ್ದಾರೆ, ಅವರನ್ನು ಹೊರಗಡೆ ತನ್ನಿ. ನಿಮ್ಗೆ ಸಾಥ್ ನಾನ್ ಕೊಡ್ತೇನೆ. ನಮ್ದು ಒಂದು ಕುಳಾಯಿ ಫೌಂಡೇಶನ್ ಅಂತ ಇದೆ, ನಾನೊಂದು ಲಿಸ್ಟ್ ಅನ್ನು ತಯಾರಿ ಮಾಡ್ತೇನೆ. ನೀವು ಹೇಳಿದಿರಲ್ಲ ಇಂಥವರಿಗೆಲ್ಲ ರಾಮಸೇನೆಯವರು ಸಹಾಯ ಮಾಡ್ತಾರೆ ಅಂತ ಹೇಳಿ, ನಿಮಗೆ ಲಿಸ್ಟ್ ಅನ್ನು ನಾನು ಕೊಡ್ತೇನೆ. ಎಷ್ಟು ಜನ ಹಿಂದೂಗಳು ಜೈಲಲ್ಲಿ ಕೊಳಿತಾ ಇದ್ದಾರೆ, ಅವರನ್ನು ಹೊರಗೆ ತರುವ, ಅವರಿಗೆ ಒಂದು ಹೊಸ ಜೀವನವನ್ನು ರೂಪಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವ. ಅದೇ ರೀತಿ ಸಾಮೂಹಿಕವಾಗಿ ಎಷ್ಟೋ ಜನ ಹಿಂದೂ ಹೆಣ್ಣು ಮಕ್ಕಳಿಗೆ ಮದುವೆ ಆಗದಿದ್ದಾರೆ, ಅವರಿಗೆ ಒಂದು ಮದುವೆ ಆಗುವ ಅವಕಾಶ ಮಾಡಿಕೊಡುವ. ಮಕ್ಕಳು ಮಾಡುವುದು ದೊಡ್ಡ ಸಂಗತಿ ಅಲ್ಲ, ಅದು ಒಂದು ದೊಡ್ಡ ಸಾಧನೆನೂ ಅಲ್ಲ. ನಾಯಿಯೂ ಮಕ್ಕಳು ಮಾಡ್ತದೆ, ಹಂದಿಯೂ ಮಕ್ಕಳು ಮಾಡ್ತದೆ, ನೀವು ಹೇಳಿದಾಗೆ. ಆದ್ರೆ ಒಂದು ಮನುಷ್ಯನನ್ನು ಕ್ವಾಲಿಟಿಯಾಗಿ ಬದುಕಲಿಕ್ಕೆ ಈ ಸಮಾಜದಲ್ಲಿ ಅದು ಇಂಪಾರ್ಟೆಂಟ್ ಆಗಿರುವಂತದ್ದು. ಹಂದಿ ತರ ಬದುಕುದಲ್ಲ. ನೀವು ಹೇಳ್ತೀರಲ್ಲ, ಹಂದಿ ಬಗ್ಗೆ ಮಾತಾಡಿದ್ರಿ ನೀವು ನಿಮ್ಮ ವಿಡಿಯೋ ಅಲ್ಲಿ, ನಾನು ನೋಡಿದೆ. ಹಂದಿ ತರ ಬದುಕುದು ಇಂಪಾರ್ಟೆಂಟ್ ಅಲ್ಲ, ಮನುಷ್ಯ ಮನುಷ್ಯನಾಗಿ ಬದುಕುದು ಇಂಪಾರ್ಟೆಂಟ್. ಮತ್ತೆ ಈ ಕಾಮಕರು ಯಾರಿದ್ದಾರೆ, ಇವರಿಗೆ ಯಾವುದೇ ಧರ್ಮ ಜಾತಿ ಇಲ್ಲ. ಯಾಕೆ ಪ್ರತಿ ಸಲ ನೀವು ಬರೇ ಧರ್ಮ ಬಂದ್ರೆ ಮಾತ್ರ ಬರ್ತೀರಾ? ಈ ಜಿಲ್ಲೆಯಲ್ಲಿ ಎಷ್ಟೋ ಜನ ಯುವಕರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದ್ರೆ ಹಿಂದೂ ಹಿಂದೂವನ್ನು ಕೊಂದ್ರೆ ಇಲ್ಲಿ ಏನು ಸಮಸ್ಯೆ ಇಲ್ಲ, ಮುಸಲ್ಮಾನ ಮುಸಲ್ಮಾನನನ್ನು ಕೊಂದ್ರು ಏನೂ ಸಮಸ್ಯೆ ಇಲ್ಲ, ಹಿಂದೂ ಮುಸ್ಲಿಂ ಕೊಂದ್ರೆ ಮಾತ್ರ ಇಲ್ಲಿ ಸಮಸ್ಯೆ ಇರುವಂತದ್ದು. ಇವರ ಮಕ್ಕಳು ವಿದೇಶದಲ್ಲಿ ವ್ಯಾಸಂಗ ಮಾಡ್ಬೇಕು, ನಮ್ಮ ಮಕ್ಕಳು ಇಲ್ಲಿ ಗಲಾಟೆಗಳನ್ನು ಮಾಡ್ಕೊಂಡು ಕೇಸ್ ಹಾಕೊಂಡು ತಿರುಗ್ಬೇಕು. ಎಷ್ಟೋ ಜನ ಸಂಘಟನೆಯಲ್ಲಿ ಅಥವಾ ಬಿಜೆಪಿಯಲ್ಲಿ ಇರುವಂತ ಹಿಂದುತ್ವವನ್ನು ಪ್ರಚಾರ ಮಾಡುವಂತ ಅವರ ಮಕ್ಕಳು ಮುಸಲ್ಮಾನರನ್ನು ಮದುವೆ ಆಗಿದ್ದಾರೆ, ಶ್ರೀಮಂತ ಮುಸಲ್ಮಾನರನ್ನು ಮದುವೆ ಆಗಿದ್ದಾರೆ. ಆದ್ರೆ ಹೆತ್ತವರಿಗೆ ಹೆಗ್ಗಣ ಮುದ್ದಂತೆ ಅವರಿಗೆ ಯಾವುದು ರೂಲ್ಸ್ ಫಾಲೋ ಆಗುದಿಲ್ಲ. ಈ ದ್ವೇಷ ಏನಿದೆ ಅದು ಬರೇ ಬಡವರಿಗೆ ಮಾತ್ರ. ಹಾಗಾಗಿ ನಾನು ಎಲ್ಲಾ ಹೆಣ್ಣು ಮಕ್ಕಳ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ಇಂಥ ಪ್ರಚಾರಕ್ಕೆ ಬೇಕಾಗಿ ಮಾಡುವಂತ ಭಾಷಣಗಾರರನ್ನು ನೀವು ನಂಬೇಡಿ. ನಮ್ಮ ರಕ್ಷಣೆಗೆ ಬೇಕಾಗಿ ನಾವು ಚೂರಿ ಹಿಡ್ಕೊಂಡು ತಿರುಗ್ಬೇಕಂತ ಏನೂ ಇಲ್ಲ. ನಮ್ಗೆ ಒಳ್ಳೆ ಶಿಕ್ಷಣ ಇದ್ರೆ, ಅದೇ ರೀತಿ ನಮ್ಮ ಕಾನೂನಲ್ಲಿ ಬೇಕಾದಷ್ಟು ನಮ್ಮ ಪ್ರೊಟೆಕ್ಷನ್ಗೆ ಬೇಕಾಗಿ ಮಾಡಿದಂತ ಕಾನೂನುಗಳಿದೆ. ನಮ್ಮ ಜಿಲ್ಲೆಯ ಬಿಜೆಪಿ ಮುಖಂಡರು ಯಾರಿದ್ದಾರೆ, ಮುಖ್ಯವಾಗಿ ವೇದವ್ಯಾಸ್ ಕಾಮತ್, ಅದೇ ರೀತಿ ಭರತ್ ಶೆಟ್ಟಿ ಅವರು, ಒಂದು ಚೂರು ಅವ್ರಿಗೆ ವಾಸನೆ ಸಿಕ್ಕಿದ್ರೆ ಸಾಕು, ಎಲ್ಲೋ ಒಂದು ಪ್ರಕರಣದಲ್ಲಿ ಮುಸಲ್ಮಾನರ ಕೈವಾಡ ಇದೆ ಅಂತ ಹೇಳಿ ಅಲ್ಲಿ ಶುರು ಮಾಡ್ಕೊಳ್ತಾರೆ. ಇತ್ತೀಚೆಗೆ ನಾವು ನೋಡಿದ್ದೇವೆ ದಿಗಂತ್ ಪ್ರಕರಣದಲ್ಲಿ ಎಷ್ಟೊಂದು ರಾದ್ಧಾಂತಗಳನ್ನು ಅವ್ರು ಮಾಡಿದ್ರು. ಅದೇ ಕಲ್ಲಾಪಲ್ಯಾದ ಇನ್ಸಿಡೆಂಟ್ ಬಗ್ಗೆ ಅವರ ಮಾತಿಲ್ಲ, ಅದರ ಬಗ್ಗೆ ಒಂದು ಅಕ್ಷರ ಇಲ್ಲ. ಆ ಇಂಟ್ರೆಸ್ಟ್ ಅನ್ನು ಇಲ್ಲೂ ತೋರಿಸಿದ್ರೆ ಜನ ನಿಮ್ಮನ್ನು ಒಪ್ಕೊಳ್ತಾರೆ.